ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆ ಎಲ್ಲರೂ? ಇವತ್ತು ಡಿನ್ನರಿಗೆ ನಾನು ಮನೆಯವರಿಗೋಸ್ಕರ ಸ್ಪೆಷಲ್ ಒಂದು ಮಾಡ್ತಾ ಇದ್ದೀನಿ. ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ. ಏನಾದರೂ ಇವತ್ತು ಸ್ಪೆಷಲಾಗಿ ತಿನ್ನಬೇಕು, ಮಾಡಬೇಕು ಅಂತ ಹೇಳಿ ನಿಮಗೆ ಮನಸ್ಸಾದರೆ, ಖಂಡಿತವಾಗ್ಲೂ ನಾನ್ ವೆಜ್ ನಿಮಗೆ ಇಷ್ಟ ಆದರೆ ಈ ಒಂದು ರೆಸಿಪಿಯನ್ನು ನೀವು ಟ್ರೈ ಮಾಡಿ. ತುಂಬ ಸಿಂಪಲ್ ಕೂಡ ಇದೆ ಹಾಗೂ ಸ್ವಲ್ಪ ಯುನೀಕ್ ಆಗಿದೆ. ಟೇಸ್ಟ್ ಅಂತೂ ಹೇಳೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಓಕೆ, ಇದಕ್ಕೆ ಏನೆಲ್ಲ ಬೇಕು ಹಾಗೂ ಯಾವ ರೀತಿ ಮಾಡೋದು ನೋಡ್ಕೊಳ್ಳೋಣ. ಎರಡು ಇಡೀ ಕೋಳಿ ತೊಗೊಂಡಿದ್ದೀನಿ. ಅದಕ್ಕೆ ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು. ಅಷ್ಟು ಖಾರ ಇಲ್ಲ ಇದು, ತುಂಬ ಖಾರ ಆದರೆ ಕಮ್ಮಿ ತೊಗೊಳ್ಳಿ. ಸ್ವಲ್ಪ ಕಸೂರಿ ಮೇಥಿ, ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಕಾಳು ಮೆಣಸು ಸ್ವಲ್ಪ, ಅರಿಶಿನ ಪೌಡರ್ ತೊಗೊಂಡಿದ್ದೀನಿ. ಬಡಿಶೇಪ್ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಇಷ್ಟನ್ನೆಲ್ಲ ಗ್ರೈಂಡ್ ಮಾಡಬೇಕು. ಓಕೆ, ಇವಾಗ ನಾನು ಎರಡು ಕೋಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಇದನ್ನು ತೊಳೆದಿದ್ದೀನಿ. ಫಸ್ಟಿಗೆ ಲಿಂಬೆ ರಸ ಹಾಕಬೇಕು ಇದಕ್ಕೆ. ಎರಡು ದೊಡ್ಡ ಸೈಜ್ ಲಿಂಬೆ ರಸವನ್ನು ಇದಕ್ಕೆ ಹಿಂಡ್ತಾ ಇದ್ದೀನಿ.
कोणाकडे?
ಓಕೆ, ಸರಿಯಾಗಿ ಎಲ್ಲ ಕಡೆ ಲಿಂಬೆ ರಸವನ್ನು ಹಿಂಡೋಣ. ಆಮೇಲೆ ಹುಡಿ ಮಾಡಿದ ಮಸಾಲವನ್ನು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಉಪ್ಪು ಹಾಕಿದ ಮೇಲೆ ಅರ್ಧ ಲೀಟರಷ್ಟು ಮೊಸರನ್ನು ತಗೊಂಡು ಅದು ಪೂರ್ತಿಯಾಗಿ ಇದಕ್ಕೆ ಹಾಕಿ ನಾನು ಪೇಸ್ಟ್ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದರೊಂದಿಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ನೀವು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಬೇಕು, ಚೆನ್ನಾಗಾಗುತ್ತೆ. ಸರಿಯಾಗಿ ಎಲ್ಲನೂ ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ನಾವು ಈ ರೀತಿ ಕೋಳಿಗೆ ಹಾಕೋಣ. ಒಳಗಡೆ ತನಕ ಕರೆಕ್ಟಾಗಿ ಹಾಕಿ ಎಲ್ಲ ಕಡೆ ನೀವು ಹಾಕಬೇಕು. ಮ್ಯಾರಿನೇಟ್ ನಾವು ಚೆನ್ನಾಗಿ ಮಾಡಬೇಕು ಇದನ್ನು. ತುಂಬ ತೆಳುವಾಗಿ ಮಾಡಲಿಲ್ಲ, ನೀವು ಮಸಾಲೆ ನೋಡ್ಬೋದು ಸ್ವಲ್ಪ ತಿಕ್ಕಾಗಿ ಉಂಟು. ಕರೆಕ್ಟಾಗಿ ಒಂದು ಅರ್ಧ ಒಂದು ಗಂಟೆ ಬಿಟ್ಟು ಆಮೇಲೆ ನಾನೊಂದು ಇಡ್ಲಿ ಮಾಡುವ ಪಾತ್ರೆ ಉಂಟು ನೋಡಿ, ತೊಂದೋರು ಹೇಳ್ತೀವಿ, ಅದನ್ನು ತಗೊಂಡಿದ್ದೀನಿ. ಸಿಲ್ವರ್ ಫಾಯಿಲ್ ಉಂಟು ನೋಡಿ, ಅದನ್ನು ಹಾಕ್ತಾ ಇದ್ದೀನಿ. ಅದಿಲ್ಲದಿದ್ದರೆ ನೀವು ಬಾಳೆ ಎಲೆ ಕೂಡ ಹಾಕ್ಬೋದು. ಹಾಕಿ ಫಸ್ಟಿಗೆ ಕೋಳಿಯನ್ನು ನಾವು ಬೇಯಿಸ್ಲಿಕ್ಕೆ ಉಂಟು ಇದರಲ್ಲಿ. ಹಾಗಾಗಿ ಮಸಾಲ ಸಮೇತ ಕೋಳಿಯನ್ನು ಈ ಪಾತ್ರೆ ಒಳಗೆ ಹಾಕಿ ಸ್ಟೀಮ್ ಮಾಡೋಣ. ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿ, ಜಾಸ್ತಿ ಬೇಕಂತಿಲ್ಲ, ಚೆನ್ನಾಗಿ ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಬೇಕು. ಇವಾಗ ಕೋಳಿ ನೋಡ್ಬೋದು ಒಳ್ಳೆ ರೀತಿ ಬೆಂದಿದೆ ನೋಡಿ, ಮಾಂಸ ಚೆನ್ನಾಗಿ ಬೆಂದಿದೆ. ಆಮೇಲೆ ಇದನ್ನು ತೆಗೀರಿ. ಇದರಲ್ಲಿ ಮಸಾಲೆ ಬಿಟ್ಟಿದೆ ನೋಡ್ಬೋದು ನೀವು, ಸಿಲ್ವರ್ ಫಾಯಿಲಲ್ಲಿ ಉಂಟು, ಅದನ್ನು ಬಿಸಾಡಲಿಕ್ಕಿಲ್ಲ, ಹಾಗೆಯೇ ಇಡಿ. ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ ಈಗ ತೆಗೆದು, ಸ್ವಲ್ಪ ತಣ್ಣಗಾದ ಮೇಲೆ ತೆಗೆದು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ತಾ ಇದ್ದೀನಿ.
ಕೊಟ್ಟಾರ.
ಓಕೆ, ಎರಡು ಸೈಡ್ ಕೂಡ ಸ್ವಲ್ಪ ಖಡಕ್ಕಾಗುವವರೆಗೂ ಫ್ರೈ ಮಾಡಿ.
ಎರಡು ಕೋಳಿಯನ್ನು ಕೂಡ ಅದೇ ರೀತಿ ಮಾಡಬೇಕು. ಇವಾಗ ನಾವು ಒಂದು ಸೈಡ್ ಫ್ರೈ ಆಗಿದೆ, ತೆಗೆದು ಇನ್ನೊಂದು ಸೈಡ್ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಇಡೀ ಕೋಳಿಯನ್ನು ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ದೊಡ್ಡ ದೊಡ್ಡ ಪಾತ್ರೆ ಇಲ್ಲ ಅಂತಾದರೆ ನೀವು ಇದೇ ರೀತಿ ಕಟ್ ಪೀಸ್ ಕೂಡ ಮಾಡ್ಬೋದು. ದೊಡ್ಡ ದೊಡ್ಡ ಪೀಸನ್ನು ಕಟ್ ಮಾಡಿ ಈ ರೀತಿ ಮಾಡ್ಬೋದು, ಚೆನ್ನಾಗಾಗತ್ತೆ. ಎರಡು ಸೈಡ್ ಕೂಡ ಖಡಕ್ಕಾಗಿ ಫ್ರೈ ಆದಮೇಲೆ ಇದನ್ನು ತೆಗಿತಾ ಇದ್ದೀನಿ. ಅದೇ ರೀತಿ ಇನ್ನೊಂದನ್ನು ಕೂಡ ಫ್ರೈ ಮಾಡ್ತೀನಿ. ಆಲ್ರೆಡಿ ಇದು ಬೆಂದಿರೋದ್ರಿಂದ ಸ್ಟೀಮ್ ಮಾಡಿದ್ದೀವಲ್ವ, ಚೆನ್ನಾಗಿ ಬೆಂದಿದೆ ಇದು. ಹಾಗಾಗಿ ಸ್ವಲ್ಪ ಹೊರಗಡೆ ತನಕ ಚೆನ್ನಾಗಿ ಫ್ರೈ ಆದರೆ ಸಾಕು. ಇದು ತುಂಬ ಟೇಸ್ಟಾಗಿ ಬರುತ್ತೆ ಇದು. ಇದನ್ನು ನೀವು ಖಂಡಿತವಾಗ್ಲೂ ಟ್ರೈ ಮಾಡಲೇಬೇಕು. ಇವಾಗ ಎರಡು ಕೋಳಿ ಕೂಡ ಫ್ರೈ ಆದಮೇಲೆ ನಾನು ಎಣ್ಣೆ ಜಾಸ್ತಿ ಇದ್ದದನ್ನು ತೆಗಿತಾ ಇದ್ದೀನಿ. ಹಾಗೂ ಸ್ವಲ್ಪ ಎಣ್ಣೆಗೆ ಕರಿಬೇವು ಸೊಪ್ಪು, ಆಮೇಲೆ ಮಸಾಲ ನಾವು ಮ್ಯಾರಿನೇಟ್ ಮಾಡುವಾಗ ಉಳಿಯುತ್ತೆ ನೋಡಿ ಮಸಾಲ, ಅದನ್ನು ಹಾಕಿ ಈ ರೀತಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡಿ ಇದನ್ನು ಸ್ವಲ್ಪ ಡ್ರೈ ಆದಮೇಲೆ ನೋಡಿ ಈ ರೀತಿ ಕೋಳಿಗೆ ನಾವು ಹಾಕಬೇಕು. ಗೊತ್ತಾಯ್ತಲ್ಲ? ಇಡ್ಲಿ ಪಾತ್ರೆಯಲ್ಲಿ ಇಡುವಾಗ ಖಾಲಿ ಮೇಲ್ಗಡೆಯಿಂದ ಮಾತ್ರ ತೆಗೆದು ನಾನು ಚಿಕನನ್ನು ಇಟ್ಟಿದ್ದೆ. ಮಸಾಲ ಇರುತ್ತೆ ನೋಡಿ ಪಾತ್ರೆಯಲ್ಲಿ, ಅದನ್ನು ಹಾಗೆ ಬಿಟ್ಟಿದ್ದೆ. ಅದನ್ನು ಇವಾಗ ನಾವು ಹಾಕ್ಲಿಕ್ಕುಂಟು. ಹಾಗೂ ಸ್ಟೀಮ್ ಮಾಡಿ ನಾವು ಚಿಕನ್ ತೆಗೆಯುವಾಗ ಆ ನೀರು ಬಿಟ್ಟಿರುತ್ತೆ ಪಾತ್ರೆಯಲ್ಲಿ, ಇಡ್ಲಿ ಪಾತ್ರೆಯಲ್ಲೇ ಇರುತ್ತೆ, ಅದನ್ನು ಕೂಡ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗಾಗಿ ನಾನು ಹೇಳಿದ್ದು ಸಿಲ್ವರ್ ಫಾಯಿಲ್ ಅಥವಾ ಏನಾದರೂ ಹಾಕಬೇಕು, ಯಾಕಂದರೆ ನೀರು ಬಿಡುತ್ತೆ ಅದರದ್ದು, ಡೈರೆಕ್ಟಾಗಿ ಇಡಬಾರ್ದು ನಾವು. ಚೆನ್ನಾಗಿ ಡ್ರೈ ಆದಮೇಲೆ ಇವಾಗ ಇದನ್ನು ತೆಗಿತಾ ಇದ್ದೀನಿ. ನೋಡ್ಬೋದು ನೀವು ಮಸಾಲ ಒಂದಿಗೆ ಎಷ್ಟು ಚೆನ್ನಾಗಿದು ಬಂದಿದೆ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಮನೇಲಿ ಪಾರ್ಟಿ ಇದೆ ಆದರೆ ಇದನ್ನು ನೀವು ಟ್ರೈ ಮಾಡಲೇಬೇಕು. ಇದರ ಮಸಾಲದೊಂದಿಗೆ ಹೀಗೇ ರೈಸೊಂದಿಗೆ ತಿನ್ನಲು ಇದು ತುಂಬ ಚೆನ್ನಾಗಾಗುತ್ತೆ. ಡೈರೆಕ್ಟಾಗಿ ಖಾಲಿ ತಿನ್ನಲು ಕೂಡ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ನನ್ನ ರೆಸಿಪಿಯನ್ನು ತುಂಬ ನೀವು ಇಷ್ಟಪಡ್ತೀರಾ. ನಾನ್ ವೆಜ್ ಅಂತೂ ನಿಮಗೆಲ್ಲರಿಗೂ ಇಷ್ಟ, ಹಾಗಾಗಿ ಈ ರೆಸಿಪಿಯನ್ನು ಟ್ರೈ ಮಾಡಲೇಬೇಕು ನೀವೆಲ್ಲರೂ. ಇಷ್ಟ ಆಯ್ತಂತಾದ್ರೆ ಒಂದು ಲೈಕ್ ಮಾಡಿ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ರುಚಿಯಲ್ಲಂತೂ ಹ್ಞೂ ಸೂಪರಾಗಿದೆ ಇದು. ಸ್ವಲ್ಪ ಯುನೀಕಾಗಿ ಬೇರೆ ರೀತಿಯೇ ಬಂದಿದೆ, ಹಾಗಾಗಿ ಟ್ರೈ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.